ನಮಸ್ತೆ. ಸಿಎಂ ಧನಂಜಯ, ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಕಾನೂನು, ಮಾನವ ಹಕ್ಕು ಮತ್ತು ಆರ್‌ಟಿಐ ವಿಭಾಗದಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇಲ್ಲ. ದಿನಾಂಕ, ಏನು ಕಾರ್ಯಕ್ರಮ ಇದೆ ಸರ್?
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾನೂನು, ಮಾನವ ಹಕ್ಕು ಮತ್ತು ಆರ್‌ಟಿಐ ವಿಭಾಗದಿಂದ ನಾವು ಸಂವಿಧಾನ ದಿನಾಚರಣಾ ಕಾರ್ಯಕ್ರಮ ಅಂಗವಾಗಿ ವಿಚಾರಣಾ ಸಂಕಿರಣವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ಹಾಗೂ ಮಾನ್ಯ ಕಾರ್ಯಾಧ್ಯಕ್ಷರಾದ, ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾದ ಜಿ.ಸಿ. ಚಂದ್ರಶೇಖರ್ ಅವರು, ಎಎಸ್ ಶಾಸಕರಾದ ಪೊನ್ನಣ್ಣವರು, ಮಾಜಿ ಸಂಸದರಾದ ಉಗ್ರಪ್ಪನವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ರಮೇಶ್ ಬಾಬು ಅವರು ಹಾಗೂ ನಮ್ಮ ವಿಭಾಗದ ಎಲ್ಲ ಪದಾಧಿಕಾರಿಗಳು ಸೇರಿ ಈ 26-11-2025 ಬುಧವಾರ 11:30 ಗಂಟೆಗೆ ನಡೆಯುವ ಕಾರ್ಯಕ್ರಮಕ್ಕೆ ನೂರಾರು ವಕೀಲ ಮಿತ್ರರು, ಆರ್‌ಟಿಐ ಕಾರ್ಯಕರ್ತರು ಹಾಗೆ ನಾಯಕರುಗಳು ಭಾಗವಹಿಸಲಿದ್ದಾರೆ. ಇದರಲ್ಲಿ ಸಂವಿಧಾನದ ದಿನದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಅಂದ್ರೆ ವಿಚಾರಣೆ ಸಂಕಿರಣ ಅಂದ್ರೆ ಚುನಾವಣೆ ಮತದಾರ ಪಟ್ಟಿಯ ಪರಿಶೀಲನೆ ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಸುಧಾರಣೆ ಅನ್ನೋ ಒಂದು ಟಾಪಿಕ್ ಇಟ್ಕೊಂಡಿದ್ದೀವಿ, ವಿಚಾರಣೆ ಸಮಿತಿ ಅಂತ ಇಟ್ಕೊಂಡಿದ್ದೀವಿ. ಅದಕ್ಕೆ ಮುಖ್ಯವಾಗಿ ನಮ್ಮ ಕಾನೂನು ಸಚಿವರಾದ ಶ್ರೀಮಾನ್ ಎಚ್.ಕೆ. ಪಾಟೀಲ್ ಅವರು, ಪೊನ್ನಣ್ಣನವರು, ಉಗ್ರಪ್ಪನವರು, ರಮೇಶ್ನವರು ಮಾತನಾಡಲಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಿಗೂ ತಮ್ಮಲ್ಲಿ ಬೇಡ್ಕೊಳ್ಳುತ್ತೇನೆ, ದಯವಿಟ್ಟು ತಾವೆಲ್ಲರೂ ಅವತ್ತು ಬರಬೇಕೆಂದು ತಮ್ಮಲ್ಲಿ ಮನವಿ. Thank you.
Sir, ಸಂವಿಧಾನ ದಿನಾಚರಣೆ ಸರ್, ಬೆಂಗಳೂರು ಬಿಟ್ಟು ಹೊರಗಡೆಯಿಂದ?
ನಮ್ಮ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಂತ ನಾವು ಆಲ್ರೆಡಿ ಎಲ್ಲರಿಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಅವರು ಅವರ ಜಿಲ್ಲೆಯೊಳಗೆ ಸಂವಿಧಾನ ದಿನ ಅಂತ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಹಂಗೆ ನಮ್ಗೆ ಎಐಸಿಸಿ ಇಂದ, ನಮ್ಮ ಕೆಪಿಸಿಸಿ ಅಧ್ಯಕ್ಷರಿಂದ ಸೂಚನೆ ಬಂದಿದೆ, ಆದೇಶವಿದೆ. ಇದನ್ನ ನಾವು ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಅಂತ ವಿಜೃಂಭಣೆಯಿಂದ ಮಾಡ್ತೀವಿ. ಕಾನ್ಸ್ಟಿಟ್ಯೂಷನ್ ರೈಟ್ಸ್ ನ ಪ್ರೊಟೆಕ್ಟ್ ಮಾಡೋದಕ್ಕೆ ನಾವೇನೇನ್ ರೀತಿ ಕ್ರಮ ತಗೊಬೇಕು ಅದನ್ನೆಲ್ಲ ಮಾಡ್ತೀವಿ. ಇದಕ್ಕೆ ನೂರಾರು ಜನ ಅಲ್ಲ, ಸಾವಿರ ಜನಗಳು ಬರ್ತಾರೆ ಅಂತ ಈ ಟೈಮೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಬರ್ತಾರೆ. ನವದೆಹಲಿಯಿಂದ ಯಾರಾದರೂ ಲೀಡರ್ಸ್?
ನವದೆಹಲಿಯಿಂದ ನಮ್ಗೆ ನಮ್ಮ ಇಲ್ಲಿ ನಮ್ಮ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ರಾಜ್ಯಸಭಾ ಸದಸ್ಯರಾದ ಜಿ.ಸಿ. ಚಂದ್ರಶೇಖರ್ ಅವರು ಇದ್ದಾರೆ. ಅವರೇ ನಮ್ಗೆ ಇಂಪಾರ್ಟೆಂಟ್ ಇದ್ದಾರೆ, ಅವರು ಬರ್ತಾ ಇದ್ದಾರೆ.
ವಕೀಲರ ಮಿತ್ರರು, ಜೂನಿಯರ್ಸ್, ತಮ್ಮ ಜೂನಿಯರ್ಸ್ ಎಷ್ಟು?
ಸಿ, ನಾವು ವಕೀಲ ಮಿತ್ರರಿಗೆ ಜೂನಿಯರು ಸೀನಿಯರ್ ಅಂತ ಏನು ಇದಿಲ್ಲ. ವಕೀಲರು ವಕೀಲರೇ. ಬಟ್ ನಾವೇನ್ ಮಾಡ್ತೀವಿ, because of profession ಅವ್ರಿಗೆ ಸೀನಿಯರು, ಜೂನಿಯರು, ಸೀನಿಯರ್ ಅಂತ ಅಡ್ವೊಕೇಟ್ಗಳನ್ನ ಸೀನಿಯರ್ ಹೈಕೋರ್ಟ್ ಅಡ್ವೊಕೇಟ್ ಅಂತ ಹೇಳ್ತೀವಿ. ಬಟ್ ನಮ್ಮ ಆಫೀಸ್ ಒಳಗೆ ಸೀನಿಯರ್ ಸೀನಿಯರ್ ಅಂತ ಹೇಳ್ತೀವಿ. ಬಟ್ ಇದ್ರೊಳಗೆ ಒಂದ್ಸಲ ಲಾ ಕಂಪ್ಲೀಟ್ ಆದ್ಮೇಲೆ ಎಲ್ಲರೂ ಈಕ್ವಲ್. ಲಾಯರ್ ಅಂದ್ಮೇಲೆ ಎಲ್ಲರಿಗೂ ಲಾಯರನೇ. ನೀನ್ ಸೀನಿಯರ್ ಜೂನಿಯರ್ ಅಂತ ಹೇಳಕ್ ಹೋಗಲ್ಲ. Because interpretation of law ಇವಾಗ ಹೆಂಗಿದೆ ಅಂತ ಹೇಳಿದ್ರೆ, ಯುವಕರು ಇವಾಗ ಹೊಸ ತರನು ತರ್ಬೋದು, ಹೆಂಗನ ಇಂಟರ್ಪ್ರಿಟ್ ಮಾಡ್ಬೋದು. ಆದ್ರಿಂದ ತಮ್ಮಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ಇವತ್ತು ನಮ್ಗೆ ವಕೀಲ ಮಿತ್ರರಂದ್ರೆ ಎಲ್ಲಾ ವಕೀಲರು, ಹಿರಿಯರು ಇರ್ಬೋದು, ಕಿರಿಯರು, ಎಲ್ಲರೂ ಇದ್ರೊಳಗೆ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.